Bigg Boss Kannada season 10. So ಈ ಒಂದು ಸೀಸನ್ ಶುರು ಆದಾಗ ಸೀಸನ್ ಶುರು ಆಗಿದೆ ಅಂತ, ಆಮೇಲೆ ಪ್ರತಿ ವಾರ ಒಬ್ಬೊಬ್ಬರೇ ಹೊರಗೆ ಬರ್ತಾ ಇದ್ದಾರೆ ಅಂತ, ಫೈನಲ್ ಹತ್ರ ಬರ್ತಾ ಬರ್ತಾ ಓ ಇನ್ನೇನು ಫಿನಾಲೆ ಹತ್ರ ಬಂತು ಅಂತ, ಆ್ಯಂಡ್ ಈಗ ಫಿನಾಲೆ ಮುಗ್ದಿದೆ. ಯಾರ್ಯಾರು ಯಾವ್ಯಾವ ಪೊಸಿಷನಲ್ಲಿ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಾಗಿದೆ. ಯಾವುದೇ ಒಂದು ಸೀಸನ್ ಆದಾಗ ನಮ್ಮ ಫೇವ್ರೇಟ್ಸ್ ಇರ್ತಾರೆ, ಓ ಇವ್ರು ಗೆಲ್ಲಿ ಅಂತ ಒಂದು ಆಸೆ ಇರುತ್ತೆ. ನಾವು ಅನ್ಕೊಂಡಂಗೆ ರಿಸಲ್ಟ್ ಬಂದರೆ ಖುಷಿ ಆಗುತ್ತೆ, ಇಲ್ಲಾಂದ್ರೆ ಬೇಜಾರಾಗುತ್ತೆ. ಆದರೆ ಈ ಸೀಸನಲ್ಲಿ ಇವರ ಪೊಸಿಷನ್ ಬಂದಾಗ ಎಲ್ಲರೂ ಬೇಜಾರಾದರು. ಯಾಕಂದ್ರೆ ಆ ಪೊಸಿಷನಿಗೆ ಅವರೆಲ್ಲ ಟಾಪ್ 2ನಲ್ಲಿ ಖಂಡಿತ ಇದ್ದೇ ಇರ್ತಾರೆ, ವಿನ್ನರ್ ಅಂತೂ ಆಗೇ ಆಗ್ತಾರೆ ಅಂತ ಎಲ್ಲರೂ ಕಾನ್ಫಿಡೆಂಟ್ ಆಗಿದ್ರು. ಸೊ ಯಾರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಈಗ ಎಲ್ರಿಗೂ ನಿಮಗೆ ಗೊತ್ತಾಗಿರುತ್ತೆ. ಎಸ್, ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಆನೆ ಅಂತಾನೆ ಹೇಳ್ಬೋದು. ಇವರು ಬರೀ ಹೆಸರಲ್ಲಿ ಮಾತ್ರ ಆನೆ ಅಂತಲ್ಲ, ಇಡೀ ಸೀಸನ್ನಿಗೆ ಇವರೇ ಒಂದು ಆನೆ ಆಗಿದ್ರು, ಒಂದು ಪಿಲ್ಲರ್ ಆಗಿದ್ರು. ಸೊ ಬನ್ನಿ, ನಮ್ಮ ಜೊತೆ Vinay Gowda ಇದ್ದಾರೆ, ಅವ್ರ ಹತ್ರ ಮಾತಾಡ್ತಾ ಹೇಗಿತ್ತು ಸರ್ ಅಂತ ಕೇಳೋಣ. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಸೊ ನಾನು ಆಗಲೇ ಹೇಳ್ದಾಗೆ ಇಂಟ್ರೊಡಕ್ಷನಲ್ಲಿ ನಿಮ್ಮ ಪೊಸಿಷನ್ ಅಥವಾ ನಿಮ್ಮ ಬಗ್ಗೆ ರಿಸಲ್ಟ್ ಬಂದಾಗ ಎಲ್ರೂ ಏ ಮೋಸ ಗುರು ಇದು ಅಂತಾನೆ ಅನ್ಕೊಂಡ್ರು. ನಿಮಗೆ ಹೇಗೆ ಅನಿಸ್ತು?
ಜರ್ನಿ ತುಂಬ ಚೆನ್ನಾಗಿತ್ತು. And third runner up, in fact ನಾನು ವಿನ್ ಆಗಲೇಬೇಕು ಅಂತ ಯಾವುದು ತಲೆನಲ್ಲಿ ಇಟ್ಕೊಂಡು ಹೋಗಿರಲಿಲ್ಲ. ಆ್ಯಂಡ್ ಥರ್ಡ್ ರನ್ನರ್ ಅಪ್ ಬಂದಾಗಲೂ I was just ಆ ಒಂದು ಬಾಗಿಲಿಂದ ಹೊರಗಡೆ ಬಂದಿದ ತಕ್ಷಣ I was completely blank. Next ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸೋತೆ ಅಥವಾ ಇನ್ನೊಂದು ಮತ್ತೊಂದು ಅನ್ನೋದು ಎಲ್ಲೂ ತಲೆಗೆ ಬರಲಿಲ್ಲ.
ನಿಮಗೆ ಬರಲಿಲ್ಲ, ಎಲ್ರಿಗೂ ಬಂತು.
<laughs>
ಯಾಕಂದ್ರೆ ಸುದೀಪ್ ಸರ್ ಇಟ್ಕೊಳ್ಳೋಂಥ ಎರಡು ಕೈಗಳಲ್ಲಿ ವಿನಯ್ ಅವ್ರದ್ದಂತೂ ಇದ್ದೇ ಇರುತ್ತೆ ಅಂತ. ಯಾಕಂದ್ರೆ ಪ್ರತಿ ಇಡೀ ಸೀಸನಲ್ಲಿ ಪ್ರತಿದಿನ ನಿಮ್ದೊಂದು ಕಾಂಟ್ರಿಬ್ಯೂಷನ್ ಇರ್ತಿತ್ತು. ನೀವು ಯಾವುದೋ ಒಂದು ರೀತಿನಲ್ಲಿ ಕಾಣಿಸ್ಕೋತಿದ್ರಿ, ನಮಗೆ ಎಂಟರ್ಟೈನ್ ಮಾಡ್ತಾ ಇದ್ರಿ. ನಮಗೆ ಅದು ತಗೊಳಕ್ ಆಗ್ಲಿಲ್ಲ, ನಿಮಗೆ ಆಬ್ವಿಯಸ್ಲಿ ಅದು. ಆ್ಯಂಡ್ ಎಸ್ಪೆಷಲಿ ಆ ಎಲಿಮಿನೇಷನ್ ರೀತಿ ಏನಿತ್ತು, ಒಂದೊಂದು ಫಸ್ಟು ಪ್ರತಾಪ್ ಅವ್ರು ಹೋದ್ರು, ಸಂಗೀತ ಅವ್ರು ಹೋದ್ರು, ಆಮೇಲೆ ವಿನಯ್ ಇಲ್ಲ ಇನ್ನೊಂದು ರೌಂಡ್ ಬರುತ್ತೆ ಅಂತ ಕಾಯ್ತಾ ಇದ್ವಿ, ಬಟ್ ನೀವು ಬರಲಿಲ್ಲ ವಾಪಸ್ಸು. ನಮಗೆಲ್ಲ ಬೇಜಾರಾಗಿದೆ. ನಿಮಗೆ ಜೆನ್ಯೂನ್ ಆಗಿ ಹೇಳಿ, ನಿಮ್ಗೆ ಹೆಂಗೆ ಅನಿಸ್ತು?
ಇಲ್ಲ, ಜೆನ್ಯೂನ್ಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಲ್ಲಿ ಬರ್ತೀನಿ ಅಂತಂದ್ಬಿಟ್ಟು. ಬಟ್ ಹೊರಗಡೆ ಕರ್ಕೊಂಬಂದು ಕಣ್ಣಿಗೆ ಬಟ್ಟೆ ಕಟ್ಟಿದ ತಕ್ಷಣ ಗೊತ್ತಾಯಿತು ನಾನು ಎಲಿಮಿನೇಟ್ ಆಗಿದ್ದೀನಿ ಅಂತ. ಎಲ್ಲೂ ಅಂದರೆ ಬೇಜಾರಂತೂ ಆಗಲಿಲ್ಲ. Because ಹೊರಗಡೆ ಫಸ್ಟು ಹೊರಗಡೆ ಬಂದು ಆ ಒಂದು ಹೀಟ್ ಏನಿದೆ ಜನರದ್ದು ಅದನ್ನು ನೋಡಬೇಕು ಅನ್ನೋ ಕುತೂಹಲ ಇತ್ತು. Because ಸಾಕಷ್ಟು ಮೆಮ್ಸು, ಒಂದು ವೀಡಿಯೋ ಎಲ್ಲ ತೋರಿಸಿದಾಗ I was so excited. ಇಷ್ಟೊಂದು ಪ್ರೀತಿ ಕೊಡ್ತಾಯಿದ್ದಾರೆ ಜನರು ಆ್ಯಂಡ್ ಇಷ್ಟು ರೇಂಜಿಗೆ Bigg Boss 10 blow up ಆಗಿದೆ ಅಂತ ಅದನ್ನು ನೋಡಿದ ಮೇಲೆ ಗೊತ್ತಾಗಿದೆ. I was just waiting to see the people. ಯಾವಾಗ ಎಲಿಮಿನೇಟ್ ಆದ್ನೋ ಮುಗೀತು, ಇನ್ನೇನು ವಾಪಸ್ ಹೋಗಿ ತಿರ್ಗಾ ರೀಸ್ಟಾರ್ಟ್ ಅಂತೂ ಮಾಡೋಕ್ಕಾಗಲ್ಲ, ಮುಗಿದ ಮೇಲೆ it's done. ಹೊರಗಡೆ ಹೋಗಬೇಕು ಅನ್ನೋ ಕುತೂಹಲ ಜಾಸ್ತಿ ಇತ್ತು.